ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಮಳೆ ಆರ್ಭಟ ಮುಂದುವರಿತಾ ಇದೆ. ಗಾಳಿ ಸಹಿತವಾಗಿ ಮಳೆರಾಯ ಸುರಿತಾ ಇರುವಂಥದ್ದು. ಇವತ್ತು ಮಧ್ಯಾಹ್ನದಿಂದನೇ ಮಳೆ ಶುರುವಾಗಿದೆ. ಕಳೆದೊಂದು 3 ದಿನಗಳಿಂದ ಮೋಡ ಕವಿದ ವಾತಾವರಣ ಇತ್ತು, ಅಲ್ಲಲ್ಲಲ್ಲಿ ಮಳೆ ಆಗ್ತಾ ಇತ್ತು. ಬಟ್ ಇವತ್ತು ಮಧ್ಯಾಹ್ನ ಸಂದರ್ಭದಲ್ಲೇ ನಗರದ ಹಲವು ಕಡೆ ಮಳೆ ಆಗ್ತಾ ಇದೆ. ಹೃದಯ ಭಾಗ ಅಂತ ಅಂದರೆ KR market, corporation ಸುತ್ತಮುತ್ತ, Mysuru bank circle, Shantinagar, dairy circle, Siddapura ರಸ್ತೆ, ಇದರ ಸುತ್ತಮುತ್ತ ಎಲ್ಲ ಮಳೆ ಆಗ್ತಾ ಇದೆ. ಬೆಂಗಳೂರಿನೆಲ್ಲೆಡೆ ಇವತ್ತು ಕೂಡ ಮೋಡ ಕವಿದ ವಾತಾವರಣ ಮುಂದುವರೆದಿದೆ. ಇಲ್ಲಿ ನೋಡ್ತಾ ಇದೀವಲ್ಲ, ಒಂದ್ ಕಡೆ ನಿನ್ನೆ RCB match ಇತ್ತು, RCB CSK. ಈ ಸಂದರ್ಭದಲ್ಲಿ ಏನಾದರೂ ಮಳೆ ಬಂದ್ಬಿಡುತ್ತಾ ಅನ್ನುವಂಥ ರೀತಿಯಾಗಿ ಅಭಿಮಾನಿಗಳು ಒಂದು ರೀತಿ ಟೆನ್ಷನ್ ಇದ್ರು. ಬಟ್ ಮಳೆ ಒಂದು ಮ್ಯಾಚ್ ಕೂಡ ಸಾಂಗವಾಗಿ ಸಾಕ್ತು. ಬಟ್ ಇವತ್ತು ಭಾನುವಾರ ಬೇರೆ, ಜನನೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಅದರ ನಡುವೆನೇ ನಗರದಲ್ಲೂ ಕೂಡ ಭಾಳಷ್ಟು ಕಡೆ ಭಾಳ ಒಳ್ಳೆ ರೀತಿಯಲ್ಲಿ ಮಳೆ ಆಗ್ತಾ ಇದೆ. ಆಮೇಲೆ ಅಗೈನ್ ಮಳೆ ಬರ್ತಾ ಇರುವಂಥ ಸಂದರ್ಭದಲ್ಲಿ, ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಿ. ಯಾಕಪ್ಪ ಈ ಮೊದಲ ಮಳೆಗೆಲ್ಲ ಸಂಬಂಧಪಟ್ಟಾಗೆ ಭಾಳ ಗುಡುಗು ಸಿಡಿಲು ಜಾಸ್ತಿ, ಸಿಡಿಲು ಬಡಿದು ಭಾಳಷ್ಟು ಮಂದಿ ಎಲ್ಲ ಮೃತಪಟ್ಟಿರೋದು ಮತ್ತೊಂದು ಸಮಸ್ಯೆಗಳಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಯಾವ ಮರ ಗಟ್ಟುಮುಟ್ಟಾಗಿದೆ, ಯಾವ ಮರ ಏನಾದ್ರು ಬೀಳೋ ಹಂತದಲ್ಲಿದೆ, ಇದು ಯಾರೂ ಅಂದಾಜಿಗೆ ಇರಲ್ಲ. ಹಾಗಾಗಿ ಮರದ ಕೆಳಗೆ ಹೋಗಿ ನಿಲ್ಲೋದು, ಮಳೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಮಳೆಯಿಂದ ರಕ್ಷಣೆ ಪಡೆಯೋಕ್ಕೆ ಅದು ಮರದ ಕೆಳಗೆ ಹೋಗಿ ನಿಲ್ಲೋದು, ಇದನ್ನು ಭಾಳಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಮೊದಲ ಮಳೆಯಲ್ಲೆಲ್ಲ ಗೊತ್ತೇ ಆಗಲ್ಲ ಯಾವ್ಯಾವ ಮರ ಗಟ್ಟುಮುಟ್ಟಾಗಿದ್ದಾವೆ, ಯಾವ ಮರ ಕುಸಿದು ಬಿಡುತ್ತೆ ಅಥವಾ ಮುರಿದು ಬೀಳುವಂಥ ಹಂತದಲ್ಲಿದೆ ಅಂತೇಳಿ. ಮತ್ತೊಂದು ಕಡೆ ರಸ್ತೆಗಳಲ್ಲೆಲ್ಲ ಭಾಳ ನೀರು ನಿಂತಿದೆ. ಬೆಂಗಳೂರಿನ ಹಲವು ರಸ್ತೆಗಳಲ್ಲಿ ನಾವು ನೋಡ್ಬೋದು. ಮೊದಲೇ ಹೊಂಡಗುಂಡಿಗಳಿರುವಂಥ ರಸ್ತೆ, ಹಾಗಾಗಿ ಅಂಥ ರಸ್ತೆಗಳಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ಇನ್ನೂ ಒಂದು 3-4 ದಿನ ಮಳೆ ಮುಂದುವರಿಬೋದು ಅನ್ನುವಂಥ ಮುನ್ಸೂಚನೆ ಇದೆ. ಇನ್ನು ರಾಜ್ಯದ ಹಲವೆಡೆ ಕೂಡ ಬಹಳ ಮಳೆ ಆಗ್ತಾ ಇದೆ. ಅದರಲ್ಲೂ ಕೂಡ ಕಾಫಿ ನಾಡು ಅಂತಂದ್ರೆ Chikmagaluru ಇನ ಕಳಸ ತಾಲೂಕಿನೆಲ್ಲೆಡೆ ಬಹಳ ಮಳೆ ಸುರಿದಿದೆ. ಕಳೆದೊಂದು 3 ವರ್ಷಗಳ ಹಿಂದೆ ಕಳಸದಲ್ಲಿ ಏನೇನು ಅನಾಹುತ ಆಗಿತ್ತು ಅತಿಯಾದ ಮಳೆಯಿಂದ ಅನ್ನುವಂಥದ್ದು ನಮ್ಗೆ ಗೊತ್ತಿರುವಂತಹ ಸಂಗತಿನೇ. ಈಗ ಕಳಸದಲ್ಲಿ ಬಹಳ ಮಳೆ ಆಗ್ತಾ ಇದೆ. ಆಮೇಲೆ ಕಳಸಾಗೆ Chikmagaluru ಇಗೆ ಏನು ಮಳೆ ಏನು ಹೊಸತಲ್ಲ. ಬಟ್ ನಾವು ಇಲ್ಲಿ ಕೆಲ ದೃಶ್ಯಾವಳಿಗಳನ್ನು ನೋಡ್ಬೋದು. ನೀವು ಕಳಸಕ್ಕೆ ಹೋದ್ರೆ ನಿಮಗೆ ಸಿಟಿಯಲ್ಲೇ ಒಂದು ದೇಗುಲ ಕಂಡು ಬರುತ್ತಲ್ವ, ದಕ್ಷಿಣ ಕಾಶಿ ಕಳಸೇಶ್ವರ ದೇವಸ್ಥಾನ. ಆ ದೇವಸ್ಥಾನದ ಮೆಟ್ಟಿಲು ಮೇಲಿಂದ ಮಳೆ ನೀರು ಬಹಳ ರಭಸವಾಗಿ ಹರಿತಾ ಇತ್ತು. ಇದೊಂದು ರೀತಿ ಆ ಸುತ್ತಮುತ್ತಲ ಜನರಿಗೆ ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಗಾಳಿ ಸಹಿತ ಬಹಳ ಮಳೆ ಆಗ್ತಾ ಇದೆ ಕಳಸದಲ್ಲಿ. ಗಾಳಿ ಮಳೆಗೆ ವಿದ್ಯುತ್ ಕಂಬಗಳ ಮೇಲೆ ಮರಗಳು ಬಿದ್ದಿರುವಂಥದ್ದು ಅಥವಾ ವಿದ್ಯುತ್ ತಂತಿ ಎಲ್ಲ ಬಿದ್ದು ಬಹಳ ಸಮಸ್ಯೆ ಆಗಿದೆ. ಕಂಬಗಳೆಲ್ಲ ನೆಲಕ್ಕುರುಳಿರುವಂಥದ್ದು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಕುದುರೆಮುಖ ಘಟ್ಟ ಪ್ರದೇಶದಲ್ಲೂ ಕೂಡ ಬಹಳ ಮಳೆ ಆಗ್ತಾ ಇದೆ. ನೋಡಿ, ಅಲ್ಲಿ Chikmagaluru ಇನಲ್ಲಿ ಸುರಿತಾ ಇರುವಂತಹ ಮಳೆಯನ್ನು ನೀವು ಗಮನಿಸ್ಬೋದು. ಶಿವಮೊಗ್ಗದಲ್ಲೂ ಕೂಡ ಬಹಳ ಮಳೆ ಆಗ್ತಾ ಇದೆ. ರಾಮನಗರದಲ್ಲೂ ಇವತ್ತು ಮಳೆ ಆಗಿರುವಂಥ ಕಾರಣಕ್ಕಾಗಿ ಜನ ಎಲ್ಲ ಖುಷಿಯಾಗಿದ್ದಾರೆ. ಶಿವಮೊಗ್ಗದಲ್ಲಂತೂ ಕೆಲ ಈ ಮದುವೆ ಛತ್ರಕ್ಕೆಲ್ಲ ಬಹಳ ನೀರು ನುಗ್ಗಿಬಿಟ್ಟಿದೆ. ಹಾಗಾಗಿ ಊಟಕ್ಕೆ ಕೂತವರು, ಬೆಳಗ್ಗೆ ತಿಂಡಿ ಕೂತವರು, ಇಂಥವ್ರು ಕೂಡ ಬಹಳ ಸಮಸ್ಯೆಯನ್ನು ಅನುಭವಿಸ್ಬಿಟ್ರು.
ಹೀಗೆ ಮಲೆನಾಡು ಭಾಗಗಳಲ್ಲೂ ಕೂಡ ಬಹಳ ಮಳೆ ಆಗ್ತಾ ಇದೆ. ಸಹಜವಾಗಿ ಈ ರೀತಿಯಾಗಿ ಘಟ್ಟ ಪ್ರದೇಶದಲ್ಲಿ ಮಳೆ ಆಗ್ತಾ ಇರುವ ಕಾರಣದಿಂದಾಗಿ ಈ ನದಿಗಳ ಹರಿವು ಸ್ವಲ್ಪ ಹೆಚ್ಚಾಗ್ಬೋದು ಅನ್ನುವಂಥ ಒಂದು ಆಶಾಭಾವನೆಯನ್ನು ಇಟ್ಕೊಳ್ಬಹುದಾಗಿದೆ ಕೂಡ. ಯಾಕಂತಂದರೆ ತುಂಗಾ, ಭದ್ರಾ ಸೇರಿದ ಹಾಗೆ ಬಹಳಷ್ಟು ನದಿಗಳೆಲ್ಲ ನೀರಿನ ಪ್ರಮಾಣ ಬಹಳ ಇಳಿಕೆ ಆಗಿದೆ. ಡ್ಯಾಮ್ಗಳಲ್ಲಂತೂ ಒಳಹರಿವು ಏನೇನೂ ಇಲ್ಲ, ಹಾಗಾಗಿ ಹೋಗಿದೆ. ಹೀಗಾಗಿ ಈಗ ಘಟ್ಟ ಪ್ರದೇಶಗಳಲ್ಲಿ ಮಳೆ ಸುರಿತಾ ಇರುವಂಥದ್ದು ಸ್ವಲ್ಪ ನೀರಿನ ಹರಿವು ಹೆಚ್ಚಾಗೋದಕ್ಕೂ ಕೂಡ ಅನುಕೂಲ ಆಗಬಹುದು. ರಾಮನಗರದಲ್ಲೂ ಕೂಡ ಇವತ್ತು ಮಳೆ ಆಗಿದೆ. ಕಾರಣ ಏನು? ಕಾರಣ ಅಂತ ಅಂದ್ರೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆಗಿರುವಂತಹ ಹಿನ್ನೆಲೆ. ಈ ಕಾರಣಕ್ಕಾಗಿ ರಾಜ್ಯದ ಹಲವೆಡೆ ಬಹಳ ಮಳೆ ಆಗ್ಬೋದು. ಮುಂದಿನ 3 ದಿನ ಸ್ವಲ್ಪ ಹುಷಾರಾಗಿರ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. ಜೊತೆಗೆ 5 ದಿನ ಮೀನುಗಾರಿಕೆಗೆ ತೆರಳಬಾರದು ಅಂತ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರಿಗೆ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ಸಮುದ್ರಕ್ಕೆ ಇಳಿಬಾರದು ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಮೇ 18ನೇ ತಾರೀಕಿನಿಂದ ಮೇ 22ರವರೆಗೂ ಕೂಡ ವಾಯುಭಾರ ಕುಸಿತ ಆಗಿರುತ್ತೆ. ಅಂದರೆ ಕುಸಿತದ ಕಾರಣದಿಂದಾಗಿ ಮಳೆ ಹೆಚ್ಚಾಗಿರುತ್ತೆ. ಮೇ 17ನೇ ತಾರೀಕಿನವರೆಗೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದ ಮುನ್ಸೂಚನೆ ಇದೆ. ಹೀಗಾಗಿ 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಬಹುದಾ ಅಂತ ಚಾನ್ಸಸ್ ಇರುತ್ತೆ. ಈ ಕಾರಣಕ್ಕಾಗಿಯೇ ಅರಬ್ಬಿ ಸಮುದ್ರದ ವೇಗದಲ್ಲಿ, ಅರಬ್ಬಿ ಸಮುದ್ರದಲ್ಲಿ ಈ ವೇಗದಲ್ಲಿ ಗಾಳಿ ಬೀಸುವಂಥ ಸಾಧ್ಯತೆ ಇರುವಂಥ ಕಾರಣಕ್ಕಾಗಿ ಬಂದರ್ನಲ್ಲೇ ಬೋಟ್ಗಳನ್ನು ಕೂಡ ಲಂಗರು ಹಾಕಿ ಅಂತೇಳಿ ಸೂಚನೆಯನ್ನು ಕೊಡಲಾಗಿದೆ. ಪ್ರತಿ ವರ್ಷ ಜೂನ್ ನಂತರ ಮೀನುಗಾರಿಕೆಯನ್ನು ನಿಲ್ಲಿಸಲಾಗ್ತಾ ಇತ್ತು. ಆದರೆ ಈ ವರ್ಷ ಅವಧಿಗೂ ಮುನ್ನವೇ ಮೀನುಗಾರಿಕೆಯನ್ನು ಸ್ಥಗಿತ ಮಾಡಲಾಗಿದೆ. ಜೂನ್ ನಂತರ ಅಂತ ಅಂದರೆ ಮಾನ್ಸೂನ್ ಎಂಟರ್ ಆಗುವಂಥ ಸಂದರ್ಭದಲ್ಲಿ ಬಹಳಷ್ಟು ವರ್ಷಗಳನ್ನು ನಾವು ನೋಡೋದು ಅಂತ ಅಂದರೆ ಮಾನ್ಸೂನ್ ಎಂಟರ್ ಆಗುವಂಥ ಸಂದರ್ಭದಲ್ಲಿ ಮೀನುಗಾರಿಕೆಗೆಲ್ಲ ಸ್ಥಗಿತ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ. ಯಾಕಂದರೆ ಭಾಳ ಗಾಳಿ ಇರುತ್ತೆ, ಮೇಲ್ಮೈ ಗಾಳಿ ಜೊತೆಗೆ ಮೀನುಗಾರಿಕೆಗೆ ಹೋಗುವಂಥದ್ದು ಭಾಳ ಡೇಂಜರ್ ಅಂತ ಹೇಳ್ಕೊಂಡು. ಬಟ್ ಈ ಬಾರಿ ಸುಮಾರೊಂದು 20 ದಿನ ಮುಂಚೆನೇ ಹೀಗೆ ಮೀನುಗಾರಿಕೆಯನ್ನು ಸ್ಥಗಿತ ಮಾಡಬೇಕಾದಂಥದ್ದು ಆಗ್ಬಿಟ್ಟಿದೆ. ಕಾರಣ ಅಂತಂದರೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ.